ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಗುರುವಾರದ ದಿನದಂದು ಪಂಚಾಂಗ ಯಾವ ರೀತಿ ಇರುತ್ತೆ, ಹಾಗೆ ದ್ವಾದಶ ರಾಶಿಗಳ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ತಕ್ಕಂಥ ಸಮಯ. ಆದರೆ ಮಹತ್ವಪೂರ್ಣವಾಗಿ ನಿಮಗೊಂದು ಮಾಹಿತಿ ಕೊಡ್ತೇನೆ. ಎಲ್ಲರೂ ಪ್ರತಿ ದಿವಸ ಸ್ನಾನ ಮಾಡ್ತಿರಲ್ವಾ? ಸ್ನಾನ ಮಾಡಬೇಕಾದ್ರೂ ಕೂಡ ನಮ್ಮ ಜೀವನದಲ್ಲಿ ಅಡೆತಡೆಗಳು ದೂರ ಆಗೋದಕ್ಕೆ, ಹಾಗೆ ಸ್ನಾನದಿಂದಲೇ ನಮ್ಮ ಜೀವನವನ್ನು ಬದಲಾವಣೆ ಮಾಡ್ಕೋಬೇಕಾ? ಮ್ಯಾಕ್ಸಿಮಮ್ ನಿಮಗೆ ಈ ಸರಳವಾಗಿರ್ತಕ್ಕಂಥ ತಂತ್ರವನ್ನು ಮಾಡ್ಕೊಳ್ಳಿ. ಸ್ನಾನ ಮಾಡೋದ್ರಿಂದಲೂ ಸಹಿತವಾಗಿ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ನೋಡ್ಕೋಬಹುದು. ಮ್ಯಾಕ್ಸಿಮಮ್ ಇರುತ್ತೆ, ಪ್ರತಿಯೊಂದರಲ್ಲೂ ಕೂಡ ಒಂದೊಂದು ತತ್ವ ಇರುತ್ತೆ, ಅದನ್ನು ನಾವು ಸರ್ಚ್ ಮಾಡಬೇಕಷ್ಟೆ. ಆ ನೋಡಿ, ನಾನು ಹೇಳ್ದಷ್ಟಕ್ಕೆ ಗುರುಗಳೇ ನೀವು ಏನು ಹಿಂಗೆ ಹೇಳ್ತೀರಲ್ಲ, ಸ್ನಾನ ಮಾಡ್ದಷ್ಟಕ್ಕೆ ಬ್ಯೂಟಿಫುಲ್ಲಾಗಿ ಅಭಿವೃದ್ಧಿ ಬರುತ್ತಾ? Not like that. ಅಡೆತಡೆಗಳು ದೂರ ಆಗುತ್ತೆ. ಅಡೆತಡೆ ದೂರ ಆಗೋದ್ರಿಂದ ಯೂಶ್ವಲಿ ನಿಮಗೆ ಒಳ್ಳೇದಾಗ್ತಾ ಬರುತ್ತಲ್ವಾ? ಮೈಲಿ ಕೊಳೆ ಹೋದಂಗೆ, ಯಾವಾಗ ಕೊಳೆ ಹೋದಂಗೆ ಎಷ್ಟು ಕೊಳೆ ಹೋಗ್ತಾ ಇರುತ್ತೋ ಯೂಶ್ವಲಿ ಶೈನಿಂಗ್ ಆಗ್ತಾ ಬರ್ತಾ ಇರುತ್ತಲ್ವ? ಸೊ ಅದೇ ರೀತಿಯಾಗಿ ನೀವು ಜೀವನದಲ್ಲಿ ಅಭಿವೃದ್ಧಿ ಅಡೆತಡೆಗಳು ದೂರ ಆಗಬೇಕು ಅಂದರೆ ಸ್ನಾನ ಮಾಡಬೇಕಾದ್ರೆ ಅತ್ಯಂತ ಸರಳವಾಗಿರ್ತಕ್ಕಂಥ ತಂತ್ರ ಇದೆ. ಅದೇ ರೀತಿಯಾಗಿ ಸ್ನಾನ ಮಾಡ್ತಕ್ಕಂಥ ಕೆಲಸ ಮಾಡಿ ಅಭಿವೃದ್ಧಿ ಬರುತ್ತೆ. ನೋಡೋಣ, ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಇವತ್ತಿನ ದಿನದ ಪಂಚಾಂಗ ನಕ್ಷತ್ರ ಯಾವುದಿದೆ ನೋಡ್ಕೊಂಬರೋಣ. ಗುರುವಾರ ನೋಡೋಣ. ಪಂಚಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಅತಿಗಂಡ ಯೋಗ ಇರ್ತಕ್ಕಂಥ ಸಮಯ, ಕೌಳವ ಹಾಗೆ ತೈತುಲಕರಣ ಇರ್ತಕ್ಕಂಥದ್ದು. ಚಂದ್ರ ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಅಂದರೆ ಗುರುವಿನ ನಕ್ಷತ್ರದಲ್ಲಿ ಸ್ಥಿತ. ಇವತ್ತಿನ ರಾಹುಕಾಲ ಮಧ್ಯಾಹ್ನ ಎರಡು ಗಂಟೆ ಎರಡು ನಿಮಿಷದಿಂದ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ ಆರು ಗಂಟೆ ಆರು ನಿಮಿಷದಿಂದ ಏಳು ಗಂಟೆ ನಲವತ್ತೆರಡು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೇಳು ನಿಮಿಷದಿಂದ ಹತ್ತು ಗಂಟೆ ಐವತ್ಮೂರು ನಿಮಿಷದವರೆಗೂ. ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಕೂಡ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ನಿಮಿಷದಿಂದ ಹನ್ನೊಂದು ಗಂಟೆ ಐದು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯೋಗ ಇರ್ತಕ್ಕಂಥದ್ದು ಕೂಡ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೆರಡು ನಿಮಿಷದಿಂದ ನಾಲ್ಕು ಗಂಟೆ ಮೂವತ್ತೆರಡು ನಿಮಿಷದವರೆಗೂ. ಸ್ನೇಹಿತರೆ, ಪೂರ್ವ ಭಾದ್ರಪದ ನಕ್ಷತ್ರ ಗುರುವಿನ ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು, ಅಂದರೆ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ನೋಡಿ ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ರಾಹು ಒಟ್ಟಿಗೆ ಸ್ಥಿತವಾಗಿದ್ದಾನೆ. ಇವತ್ತಿನ ರೀತಿ ಯಾವ ರೀತಿ ಇರುತ್ತೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಒಂದು ಭವಿಷ್ಯ. ಈ ದಿನದ ಭವಿಷ್ಯ ಮೇಷರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ನಷ್ಟದ ಪ್ರಮಾಣ ಇರ್ತಕ್ಕಂಥದ್ದು ನಾವು ನೋಡ್ತೀವಿ.
ಚಂದ್ರ ಕೂತಿರ್ತಕ್ಕಂಥದ್ದು ರಾಹು ಒಟ್ಟಿಗೆ ಕೂತಿದ್ದಾನೆ. ಮೆಲಾಂಕನಿ ತಾಟ್ ಸಿಟ್ ಮಾಡ್ಕೊಂಡ್ರೆ ಇವತ್ತು ಪೂರ್ತಿ ಸಿಟ್ ಮಾಡ್ಕೊಂಡೇ ಇರ್ತೀರ, ನೋಡ್ಕೊಳ್ಳಿ ಬೇಕಾದ್ರೆ. ಹಾಗೆ ಲಾಭ ಇದ್ದರೆ ಬರೀ ಲಾಭದ ಹಿಂದೆ ಹೋಗ್ತೀರಾ, ಅದೇ ದೊಡ್ಡ ಸಮಸ್ಯೆ ಮಾಡುತ್ತೆ. ಹಠದ ಸ್ವಭಾವ ಕಡಿಮೆ ಮಾಡ್ಕೋಬೇಕು. ಯಾರ್ಯಾರು ಈ ಮೇಷರಾಶಿಯಲ್ಲಿದ್ದಿರೋ ಇವತ್ತಿನ ದಿನ ಹಠದ ಸ್ವಭಾವ ಕಡಿಮೆ ಮಾಡ್ಕೊಳ್ಳಿ. ಮಾನಸಿಕವಾಗಿ ಸ್ವಲ್ಪ ಹಿಂಸಾದಾಯಕವಾಗಿರ್ತಕ್ಕಂಥ ದಿನ. ಸಾಧ್ಯವಾದಷ್ಟು ನೀವು ನೀವು ಸ್ನಾನ ಮಾಡ್ತಕ್ಕಂಥ ನೀರಿಗೆ ಒಂದು ಸ್ಪೂನಷ್ಟು ಹಾಲನ್ನು, ಶುದ್ಧ ಹಾಲನ್ನು ಹಾಕ್ಕೊಂಡು ಸ್ನಾನ ಮಾಡಿ. ಸ್ವಲ್ಪ ಮಟ್ಟಿಗೆ ಶಿವನ ಅಷ್ಟೋತ್ತರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ, ಇಲ್ಲಾಂದರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಆಗ್ಬಿಡುತ್ತೆ. ಹಾಗೆ ವೃಷಭ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ವೃಷಭ ರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಎಲ್ಲ ಥರದ ಲಾಭದ ಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ತಮ್ಮ ಸ್ವಪ್ರಯತ್ನದಿಂದ ಲಾಭವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಆದರೂ ಸಹಿತ ಅತಿಯಾದಂಥ ಆಸೆಯಿಂದ ಹಣಕಾಸಿನಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಕೊನೆಯ ಭಾಗವನ್ನು ನೋಡ್ತೇವೆ. ಅದೇ ನಿಮಗೆ ಮುಳ್ಳಾಗ್ತಕ್ಕಂಥದ್ದಿರುತ್ತೆ. ಮೋಜು ಮಸ್ತಿಗೋಸ್ಕರ ಖರ್ಚು ಮಾಡ್ತೀರಿ, ಅತಿಯಾದಂಥ ಲಾಭದ ಆಸೆಯ ಪ್ರೇರಣೆಗೋಸ್ಕರ ಅದೇ ದೊಡ್ಡ ಸಮಸ್ಯೆ ಮಾರಕವಾಗ್ತದೆ. ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಅದರ ಕಡೆ ಸ್ವಲ್ಪ ಗಮನ ಕೊಡ್ಕೊಳ್ಳಿ, ಖಂಡಿತ ಒಳ್ಳೆಯ ಕಾಲ ಬರುತ್ತೆ. ಹಾಗೆ ಮಿಥುನ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಮಿಥುನ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ದೃಷ್ಟಿ ಎಚ್ಚರಿಕೆಯ ಕಾಲ. ಅಧಿಕಾರದಲ್ಲಿ ಸ್ವಲ್ಪ ಇನ್ಸೆಕ್ಯೂರಿಟಿ ಫೀಲ್ ಆಗ್ತಕ್ಕಂಥದ್ದಿರುತ್ತೆ. ನೋಡಿ, ಒಂದು ರಾಜಕೀಯ ಭಾವದಲ್ಲಿ ನೀವಿದ್ದೀರಿ ಮಿಥುನ ರಾಶಿಯವ್ರಿಗೆ ಅಂದವ್ರಿಗೆ ಸ್ವಲ್ಪ ಮಟ್ಟಿಗೆ ಶತ್ರುಗಳ ಪ್ರಮಾಣ ಜಾಸ್ತಿ ಆಗ್ಬಿಡುತ್ತೆ, ಶತ್ರುಗಳ ಕಾಟ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಹಿರಿಯರು ನಿಮಗೆ ಸಪೋರ್ಟ್ ಮಾಡ್ದಲೇ ಇರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಏನೋ ಒಂದು ಒಂದು ಅಧ್ಯಕ್ಷ ಸ್ಥಾನನೋ ಮತ್ತೊಂದು ಏನೋ ಒಂದು ರಾಜಕೀಯ ಮಾ ಇರ್ತಕ್ಕಂಥವ್ರಿಗೆ ಅಲ್ಲಿ ನಿಮಗೆ ಸಪೋರ್ಟ್ ಮಾಡ್ದಲೇ ಇರ್ತಕ್ಕಂಥದ್ದು ನಿಮ್ಮ ಹಿರಿಯರು ಕಂಡು ಬರುತ್ತೆ. ಆ ವಿಚಾರವಾಗಿ ನೀವು ರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಹಾಗೆ ಗುರು ಹಿರಿಯರಿಗೆ ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಹಾಗೆ karkataka rashi ಯ ಈ ದಿನದ ಫಲಾಫಲ. karkataka ರಾಶಿಯವ್ರಿಗೂ ಕೂಡ ಒಂದು ರೀತಿಯಾಗಿ ಲಾಭ ಬರ್ತಕ್ಕಂಥದ್ದಿರುತ್ತೆ. ಹಿರಿಯರಿಂದ ಲಾಭ ಅಂತ ನೋಡಿದ್ವಿ, ಪ್ರಯಾಣದಿಂದ ಲಾಭ, ಕಮಿಷನ್ ಆಧಾರಿತ ವ್ಯಕ್ತಿಯಿಂದ ಲಾಭ, ಸಂಧಾನದಿಂದ ಲಾಭ ಬರ್ತಕ್ಕಂಥದ್ದು ಕರ್ಕ ರಾಶಿಯವರಿಗೆ ಇವತ್ತಿನ ದಿನ ತೋರಿಸ್ತಾ ಇದೆ. ಮ್ಯಾಕ್ಸಿಮಮ್ ಒಳ್ಳೆಯ ದಿನ. ನೀವು ಸೋಂಬೇರಿತನವನ್ನು ಬಿಟ್ಟು ಇವತ್ತು ಕಾರ್ಯಪ್ರವೃತ್ತರಾಗಿದ್ದಲ್ಲಿ ಕಟಕ ರಾಶಿಯವರಿಗೆ ಶುಭದ ದಿನ ಕೂಡ ಆಗುತ್ತೆ. ಹಾಗೆ ಸಿಂಹರಾಶಿಯ ಫಲಾಫಲ ಹೇಗಿರುತ್ತೆ? ಸಿಂಹರಾಶಿಯವರಿಗೆ ಅಧಿಕಾರದಲ್ಲಿ ಕುತ್ತು ಬರ್ತಕ್ಕಂಥ ಸನ್ನಿವೇಶ ತೋರಿಸ್ತದೆ. ಸ್ವಲ್ಪ ವಾಗ್ವಾದಗಳು ನಡೀತಕ್ಕಂಥ ದಿನ, ನಿಮ್ಮ ಅಥಾರಿಟಿಯಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆ ಬರ್ತಕ್ಕಂಥ ದಿನ ಕೂಡ ಆಗುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ನಿಮ್ಮ ಮನಸ್ಥಿತಿಯನ್ನು ಸರಿಯಾಗಿ ಇಟ್ಕೊಳ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಬಹಳ ಬಹಳ ಮುಖ್ಯ. ಇಲ್ಲಾಂದರೆ ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದಿರುತ್ತೆ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಪ್ರಾರ್ಥನೆ ಮಾಡ್ತಕ್ಕಂಥದ್ರಿಂದ ಸ್ವಲ್ಪ ಮಟ್ಟಿಗೆ ಉತ್ತಮ ಆಗುತ್ತೆ. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿರುತ್ತೆ?
ಕನ್ಯಾ ರಾಶಿಯವ್ರಿಗೆ ನಿಜವಾಗ್ಲೂ the beautiful day ಕೂಡ ಆಗ್ತದೆ. ಹಾಗೆ ಅತಿಯಾದಂಥ ಈ ಪೊಸೆಸಿವ್ನೆಸ್ ಸ್ವಲ್ಪ ಮಟ್ಟಿಗೆ ನಿಮ್ಮನ್ನು ಸಮಸ್ಯೆಗೆ ಈಡಿ ಮಾಡಿಕೊಡುತ್ತೆ. ಕನ್ಯಾ ರಾಶಿಯಲ್ಲಿದ್ದರೆ ಬಿಸ್ನೆಸ್ಸು ಅತಿಯಾಗಿ ಅದಕ್ಕೆ ಇನ್ವಾಲ್ವ್ಮೆಂಟ್ ಆಗೋದು ಬೇಡ, ಒಂದು ರೀತಿಯಾಗಿ ಮಾಡ್ರೇಟ್ ಆಗಿದ್ದರೆ ಸಾಕಾಗುತ್ತೆ. ಲಾಭ ಆಟೋಮೆಟಿಕ್ಕಾಗಿ ಬರ್ತಕ್ಕಂಥದ್ದಿರುತ್ತೆ. ಭಾಗ್ಯೋದಯ ದಿನ ಕೂಡ ಆಗ್ತದೆ. ಗುರುವಿನ ಆಶೀರ್ವಾದ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಸಾಧಾರಣವಾಗಿ ಹೇಗಿದೆಯೋ ಅದನ್ನೇ ಮಾಡ್ಕೊಳ್ತಕ್ಕಂಥ ಹೋಗಿ ಖಂಡಿತ ಶುಭ ಆಗ್ಬಿಡುತ್ತೆ. ಹಾಗೆ ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಕನ್ಯಾ ತುಲಾರಾಶಿಯವರಿಗೆ ಖಂಡಿತ ಒಂದು ಒಳ್ಳೆಯ ದಿನ. ಆದರೆ ತುಂಬ ಸಿಟ್ಟಿನ ಕೋ ಸಿಟ್ಟಿನ ಒಂದು ಪ್ರಭಾವದಿಂದ ಅವಘಡಗಳನ್ನು ಮಾಡ್ಕೊಳ್ತೀರಿ ಬಿಟ್ಟರೆ, ಆದರೆ ಒಳ್ಳೆಯ ದಿನ, ಕೆಲಸ ಕಾರ್ಯಗಳು ಚೆನ್ನಾಗಿ ನಡೆಯುತ್ತೆ. ಇದ್ದಕ್ಕಿದ್ದಾಗೆ ಹಣ ಬರ್ತಕ್ಕಂಥದ್ದು ನೋಡಿಸ್ತೀವಿ, ಅಥವಾ ನಿಮ್ಮ ಪಾರ್ಟ್ನರ್ ಈ ಹನ್ನೆರಡು ಮನಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ, ಯಾವುದೋ ಒಂದು ದುಡ್ಡು ಬರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೆ ಆರೋಗ್ಯದ ಬಗ್ಗೆ ಎಚ್ಚರಿಕೆ, ಹೊಟ್ಟೆ ನೋವು ಬರ್ತಕ್ಕಂಥ ತುಂಬ ಜಾಸ್ತಿ ಇದೆ, ಅನ್ಡೈಜೆಷನ್ ಆಗಿ ಗ್ಯಾಸೈಟಿಸ್ ಆಗ್ತಕ್ಕಂಥ ಸನ್ನಿವೇಶ ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ಇವತ್ತು ನೀವು ಕಡಲೆ ಕಾಳನ್ನು ಗುರು ಹಿರಿಯ ಅಥವಾ ಯಾವುದಾದ್ರು ಅನಾಥಾಶ್ರಮಗಳಿಗೆ ನಿಮ್ಮ ಕೇಪಬಿಲಿಟಿ ಇರೋಷ್ಟು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ರಾಯರ ದೇವಸ್ಥಾನವನ್ನು ಭೇಟಿ ಮಾಡಿ. ಹಾಗೆ ವೃಶ್ಚಿಕ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ವೃಶ್ಚಿಕ ರಾಶಿಯವ್ರಿಗೆ ನೋಡಿ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟಿವ್ ಮೈಂಡ್ ಇರ್ತಕ್ಕಂಥ ದಿನ. ಹಾಗೆ ವಿಪರೀತವಾಗಿರ್ತಕ್ಕಂಥ ಬುದ್ಧಿಯಿಂದ ಅನರ್ಥ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಮ್ಯಾಕ್ಸಿಮಮ್ ಗುಡ್ನೆಸ್ಸೇ ಇದೆ, ಸೆಲೆಕ್ಟಿವ್ ಆಗೋದು ಬೇಡ. ಒಂದಷ್ಟು ನಿಮಗೆ ಈ ಮದುವೆ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು, ಬಿಸ್ನೆಸ್ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು ಇರುತ್ತೆ. ಹೊಸ ಬಂಡವಾಳವನ್ನು ಆಗ್ತಕ್ಕಂಥ ಕಾಲ ಕೂಡ ಆಗ್ತದೆ. ಮ್ಯಾಕ್ಸಿಮಮ್ ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿದ್ದಿರೋ ಖಂಡಿತವಾಗಿ ಮೆಲಾಂಕನಿಯಾಗಿ ಆಸೆ ಮಾಡ್ತಕ್ಕಂಥದ್ದನ್ನು ಬಿಡಿ, ಸಾಧಾರಣವಾಗಿಟ್ಕೊಳ್ಳಿ. ಚಂದ್ರನ ಅಂದರೆ ಶಿವನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಶುಭ ಆಗ್ಬಿಡುತ್ತೆ. ಧನುರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಧನುರಾಶಿಯವ್ರಿಗೆ ನಿಮ್ಮ ಒಂದು ವಾಹನದ ವ್ಯಾಮೋಹ ಆಗಿರ್ಬೋದು ಅಥವಾ ಆಸ್ತಿಯ ವ್ಯಾಮೋಹ ಆಗಿರ್ಬೋದು, ಆ ವಿಚಾರದಲ್ಲಿ ಲಾಭವನ್ನು ಮಾಡಬೇಕು ಅಥವಾ ಲಾಭ ಗಳಿಸ್ಬೇಕು ಅಂತಕ್ಕಂಥ ಮನೋಭಾವ ಬರುತ್ತೆ. ಆದರೆ ಇವೆಲ್ಲ ಕೂಡ ಸ್ವಲ್ಪ ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆ ಬರುತ್ತೆ. ಆದರೆ ಮನೆ ಕಟ್ತಕ್ಕಂಥ ವಿಚಾರ ಅಥವಾ ಸೈಟ್ ಖರೀದಿ ಮಾಡ್ತಕ್ಕಂಥ ವಿಚಾರದಲ್ಲಿ ಬೈ ಥ್ರೂ ಲೋನ್ ಹೋಗಿ ಸಾಧಾರಣವಾಗಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆದರೆ ಮಿಕ್ಕ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ. ಇನ್ನೊಂದು ವಿಶೇಷವಾಗಿ ನಾನು ತಿಳಿಸ್ತಕ್ಕಂಥದ್ದು, ಯಾರ್ಯಾರು ಖರೀದಿ ಮಾಡ್ತಕ್ಕಂಥವ್ರಿಗೆ ಸರಿಯಾದಂಥ ಪರಿಶೀಲನೆಯನ್ನು ಮಾಡ್ಕೊಂಡು ಖರೀದಿ ಮಾಡಿ ಧನುರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಇಲ್ಲ ಅಂದರೆ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳು ಮೋಸವಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಮಕರ ರಾಶಿಯವ್ರಿಗೂ ಸಹಿತ ಸೇಲ್ಸ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಅಥವಾ ಸ್ಪೋರ್ಟ್ಸ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಶುಭದ ದಿನ ಅಂತ ಕೂಡ ನೋಡಿದ್ವಿ. ಲಾಭ ಬರುತ್ತೆ, ಮ್ಯಾಕ್ಸಿಮಮ್ ಲಾಭ ಬರುತ್ತೆ. ಅಥವಾ ಮಾರಾಟ ಯಾವುದನ್ನೇ ಆಗಿಲ್ಲಿ ನಿಂತ್ಕೊಳ್ದಲ್ಲೇ ಇರ್ತಕ್ಕಂಥದ್ದು ಇವತ್ತಿನ ದಿನ ಮಾರಾಟ ಆಗ್ತಕ್ಕಂಥದ್ದು ಇರುತ್ತೆ. ಆರೋಗ್ಯದಲ್ಲಿ ಉತ್ತಮದ ಭಾವ ಕಾಣಿಸ್ತಾ ಇದೆ, ಮ್ಯಾಕ್ಸಿಮಮ್ ಒಳ್ಳೆ ದಿನ ಕೂಡ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ?
ನೋಡಿ, ಕುಂಭರಾಶಿಯವ್ರಿಗೆ ಒಂದು ರೀತಿಯಾಗಿ ತಮ್ಮ ಕುಟುಂಬದ ಬಗ್ಗೆ ಅಸಮಾಧಾನವಿರ್ತಕ್ಕಂಥ ದಿನ. ಚೂರು ಕುಟುಂಬ ಅಟ ಅಸಮಾಧಾನ ಬರುತ್ತೆ. ಆದರೆ ಹಣದ ವ್ಯಾಮೋಹ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ತುಂಬ ಹಣದ ವ್ಯಾಮೋಹ ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಅದರಿಂದ ನಿಮ್ಮ ಮಾನಸಿಕ ಸ್ಥಿತಿಗತಿಗಳು ಸ್ವಲ್ಪ ಕಡಿಮೆ, ಒಂದು ರೀತಿಯಾಗಿ ಅಷ್ಟು ಉತ್ತಮ ಇಲ್ಲಲೇ ಇರ್ತಕ್ಕಂಥದ್ದು ಬರುತ್ತೆ. ಮಾತಿನಲ್ಲಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಸುಮ್ಮನೆ ಹರಿಬಿರಿ ಮಾತಾಡ್ತಕ್ಕಂಥದ್ದು ಒಳ್ಳೆಯದಲ್ಲ ಕುಂಭರಾಶಿಯವ್ರಿಗೆ. ಒಂದು ಕನ್ಸಿಸ್ಟೆನ್ಸಿ ಮಾತನ್ನು ಇಟ್ಕೊಳ್ಳಿ. ಹಾಗೆ ಫ್ಯಾಮಿಲಿಯಲ್ಲಿ ಯಾವುದೇ ಆದಂಥ ಸಮಸ್ಯೆಗಳು ಬರದ ಹಾಗೆ ನೋಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ದುರ್ಗಾ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರ. ಕೊನೆಯದಾಗಿ meena rashi ಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. meena rashi ಯವ್ರಿಗೆ ಪ್ರಯತ್ನ, ತುಂಬ ಪ್ರಯತ್ನವನ್ನು ಪಟ್ಟರೂ ಸಹಿತ ಅಷ್ಟು ಲಾಭದ ದಿನವಲ್ಲ. ಸ್ವಲ್ಪ ಕೊಂಚ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಮಾನಸಿಕವಾಗಿ ಅಶಾಂತಿ ಕಾಡ್ತಕ್ಕಂಥ ದಿನ, ತನ್ನ ಮೇಲೆ ತನಗೇ ಬೇಜಾರಾಗ್ತಕ್ಕಂಥ ದಿನ ಕೂಡ ಆಗ್ತದೆ. ಸ್ವಲ್ಪ ನೀವು ಇವತ್ತು ಚೂರು ಸಮಾಧಾನದ ವಾತಾವರಣವನ್ನು ಮಾಡಿಕೊಂಡಿದ್ದಷ್ಟು ಒಳ್ಳೆಯದಾಗ್ತದೆ. ಇಲ್ಲಾಂದರೆ ಸುಮ್ಮನೆ ಏನೇನೋ ಆಲೋಚನೆಗಳನ್ನು ಮಾಡಿ, ಕೆಟ್ಟ ಕೆಟ್ಟ ಆಲೋಚನೆಗಳನ್ನು ಮಾಡಿ ಸುಮ್ಮನೆ ಇವತ್ತಿನ ದಿನ ಇಡೀ ವೇಸ್ಟ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಾಧ್ಯವಾದಷ್ಟು ಇವತ್ತು ಶಿವನ ನಾಮಸ್ಮರಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು meena rashi ಯವ್ರಿಗೆ ಭಾಳ ಒಳಿತು. ಇಷ್ಟು ಈ ದಿನದ ಫಲಾಫಲ ಇರ್ತಕ್ಕಂಥದ್ದು. ಸ್ನೇಹಿತರೆ, ಸರ್ವೇ ಸಾಮಾನ್ಯವಾಗಿ ನಾವು ಸ್ನಾನವನ್ನು ಮಾಡ್ತೇವಲ್ವ. ಸ್ನಾನ ಮಾಡಬೇಕಾದ್ರೆ ನೋಡಿ, ಎಲ್ಲರೂ ಯೂಶ್ವಲಿ ಸ್ನಾನ ಮಾಡ್ತೀರಾ, ಮಾಮೂಲಿ ಎಲ್ಲ ಇದ್ದೇ ಇರುತ್ತೆ, ಸೋಪ್ ಹಾಕೊಂಡು ಸ್ನಾನ ಮಾಡ್ತೀರಾ. ಬಟ್ ಸ್ನಾನ ಮಾಡಬೇಕಾದ್ರೆ ಅಡೆತಡೆಗಳು ದೂರ ಆಗಬೇಕು ಅಂದರೆ ಭಾಳ ವಿಶೇಷವಾಗಿ ನಮಗೆ ಗೊತ್ತಿರ್ತಕ್ಕಂಥ ಮಂತ್ರ ಎಲ್ಲ ಗೊತ್ತಿದೆ. ನೀವು ಮೊದಲೇ ಸ್ನಾನ ಮಾಡಬೇಕಾದ್ರೆ ಗಂಗೆ ಚ ಯಮುನೈ ಚೈವ ಗೋದಾವರ್ಯ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಂ ಕುರುಹು ಇವೆಲ್ಲ ಹೇಳ್ಕೊಂಡು ಮಾಡ್ತೀವಿ, ಕೆಲವರು ಪದ್ಧತಿ ಇರ್ತಕ್ಕಂಥವ್ರು. ಹಾಗೆ ಅನಾಮಿಕ ಬೆರಳಿನಿಂದ ನೋಡಿ, ಅಡೆತಡೆಗಳು ದೂರ ಆಗಬೇಕು, ನಿಮ್ಮ ಜೀವನದಲ್ಲಿ ಬದಲಾವಣೆ ಬರಬೇಕು ಅಂದರೆ ಯಾರ್ಯಾರು ಪ್ರತಿ ದಿವಸ ಸ್ನಾನ ಮಾಡ್ತಕ್ಕಂಥವ್ರು ಇದ್ದೀರೋ, ಒಂದು ಆ ನೀರಿನಲ್ಲಿ ಒಂದು ಬೊಕೆಟಲ್ಲಿ, ಅಂದರೆ ಶವರಲ್ಲಿ ಹಾಕ್ಕೊಳ್ತಕ್ಕಂಥವ್ರಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಯಾರ್ಯಾರು ಬಕೀಟಲ್ಲಿ ಮಾಡ್ತಕ್ಕಂಥವ್ರು ಬಕೆಟಲ್ಲಿ ನೀರಿಡಿದು ಮಾಡ್ತೀನಿ ಅಂತಕ್ಕಂಥವ್ರಿಗೆ, ಅಥವಾ ಇನ್ನೊಂದು ಏನೋ ಪಾತ್ರೆಯಲ್ಲಿ ಇಟ್ಕೊಂಡು ಮಾಡ್ತೀನಿ ಅಂತಕ್ಕಂಥವ್ರ ಮೇಲೆ ಆ ನೀರಿನ ಮೇಲೆ ಒಂದು ತ್ರಿಭುಜಾಕಾರವಾಗಿ ಬರೀತಕ್ಕಂಥ ಕೆಲಸ ಮಾಡಿ. ಕಲ್ಪನೆ ಮಾಡ್ಕೊಂಡು ಬರೀರಿ ಅದ್ರ ಮೇಲೆ, ಈ ಬೆರಳಲ್ಲಿ ಅನಾಮಿಕ ಬೆರಳು ಬರೆದು ಆ ತ್ರಿಭುಜಾಕಾರದ ಒಳಗಡೆ ರೀಮ್ ಅಂತಕ್ಕಂಥದ್ದನ್ನು ಬರೀರಿ. ಯಾರಾಲಾವ ಹಾ ರೀಮ್, ರೀಮ್ ಅಂತಕ್ಕಂಥದ್ದನ್ನು ಬರೆದು ಅಲ್ಲಿ ಈ ಮಂತ್ರವನ್ನು ಅದೇ ಈ ರೀತಿಯಾದಂಥ ಮಂತ್ರ, ಗಂಗೆ ಚ ಯಮುನೈ ಚೈವ ಗೋದಾವರಿಯ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಂ ಕುರುಹು, ಈ ಮಂತ್ರವನ್ನು ಹೇಳಿ ಪ್ರತಿ ದಿವಸ ಸ್ನಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ನಿಮ್ಮ ಸ್ನಾನದಿಂದ ಬದಲಾವಣೆ ಬರುತ್ತೆ ನೋಡಿ. ಎಷ್ಟು ಭಾಳ ಸರಳವಾಗಿ ನಮ್ಮ ಋಷಿಮುನಿಗಳು ಎಂಥ ಒಂದು ಜ್ಯೋತಿಷ್ಯವನ್ನು ಕೊಟ್ಟಿದ್ದಾರೆ, ಎಂಥ ಒಂದು ಸರಳವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಅದನ್ನು ಸದುಪಯೋಗ ಮಾಡ್ಕೊಳ್ಳೋಣ. ನೀವು ಯಾರ್ಯಾರು ಈ ಥರ ಯಾರ್ಯಾರು ಈ ರೀತಿ ಮಾಡಬೇಕು, ನನಗೆ ಚೆನ್ನಾಗಿ ಅಭಿವೃದ್ಧಿ ಬರಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಈ ಕೆಲಸಗಳನ್ನು ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ಶುಭ ಆಗ್ತಾ ಬರುತ್ತೆ. ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.